ಹಲೋ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ಸ್ ಟ್ರೋಫಿ ಶೆಡ್ಯೂಲ್ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಭಾರತದ ಶೆಡ್ಯೂಲ್ ಹೇಗಿದೆ, ಹಾಗೆಯೇ Bharat versus Pakistan much awaited game ಯಾವಾಗ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೋಸ್ಟ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟಂತ ಸ್ಟಾರ್ಟ್ ಮಾಡೋಣ. Much awaited Champions Trophy schedule ಇವತ್ತು ಅಫಿಷಿಯಲ್ ಆಗಿ ಬಿಟ್ಟಿದ್ದಾರೆ. ಸೊ ಎರಡು ಗ್ರೂಪ್ ಇದೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ. ಗ್ರೂಪ್ ಎದಲ್ಲಿ ಪಾಕಿಸ್ತಾನ, ಇಂಡಿಯಾ, ನ್ಯೂಜಿಲೆಂಡ್ ಮತ್ತು ಬಾಂಗ್ಲಾದೇಶ್ ಇದ್ದರೆ, ಗ್ರೂಪ್ ಬಿನಲ್ಲಿ ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ್ ಮತ್ತು ಇಂಗ್ಲೆಂಡ್ ಇದೆ. ಗ್ರೂಪ್ ಬಿ ಸಖತ್ತಾಗಿ ಸ್ಟ್ರಾಂಗೆಸ್ಟ್ ಆಗಿ ಕಾಣ್ತಾ ಇದೆ ಗ್ರೂಪ್ ಎಗೆ ಹೋಲಿಸಿದರೆ. ಸೊ ಶೆಡ್ಯೂಲ್ ಭಾರತದ್ದು ಹೀಗಿದೆ. ಮೊದಲ ಪಂದ್ಯ ಆಡ್ತಾರೆ ಭಾರತ ಬಾಂಗ್ಲಾದೇಶ್ ವಿರುದ್ಧ 20 ಫೆಬ್ರವರಿಯಂದು ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ. ಸೊ ಅದಾದ ಬಳಿಕ ಭಾರತ ಪಾಕಿಸ್ತಾನ ಬರುತ್ತೆ. ಸಂಡೇ ಇಟ್ಟಿದ್ದಾರೆ 23 ಫೆಬ್ರವರಿಯಂದು ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ. ಸೊ ಮಚ್ ಅವೈಟೆಡ್ ಗೇಮ್ ಇರೋದು ಸಂಡೇ 23 ಫೆಬ್ರವರಿಯಂದು. ಅದಾದ ಬಳಿಕ ಭಾರತಕ್ಕೆ ಗ್ರೂಪ್ ಸ್ಟೇಜ್ನ ಕೊನೆಯ ಪಂದ್ಯ ಇರೋದು ನ್ಯೂಜಿಲ್ಯಾಂಡ್ ವಿರುದ್ಧ ಮಾರ್ಚ್ 2ರಂದು. ಇದು ಕೂಡ ಸಂಡೇನೇ ಇರೋದು, ದುಬೈನಲ್ಲಿ ಮ್ಯಾಚ್ ಆಗುತ್ತೆ. ಸೊ ಇದಾದ ಬಳಿಕ ಸೆಮಿಫೈನಲ್ ಇರುತ್ತೆ. ಸೆಮಿಫೈನಲ್ 1 ನಡೆಯೋದು ದುಬೈನಲ್ಲಿ, ಇದು ಮಾರ್ಚ್ 4ಕ್ಕೆ. ಹಾಗೆಯೇ ಸೆಮಿಫೈನಲ್ 2 ನಡೆಯೋದು ಲಾಹೋರ್ನಲ್ಲಿ ಮಾರ್ಚ್ 5ರಂದು. ಸೊ ಫೈನಲ್ ನಡೆಯೋದು ಲಾಹೋರ್ ಅಥವಾ ದುಬೈ. If India ಏನಾದರೂ ಫೈನಲ್ ತಲುಪಿದ್ರೆ ಅಫ್ಕೋರ್ಸ್ ದುಬೈಯಲ್ಲೇ ಆಗುತ್ತೆ, ಇಲ್ಲಾಂದರೆ ಲಾಹೋರಲ್ಲಿ ಫೈನಲ್ ಪಂದ್ಯ ನಡೆಯುತ್ತೆ. ಸೊ ಇದು ಭಾರತದ ಶೆಡ್ಯೂಲು ಚಾಂಪಿಯನ್ಸ್ ಟ್ರೋಫಿಗೆ. ಸೊ ಹಲವಾರು ವರ್ಷಗಳ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಬಂದಿದೆ. ಸೊ ಇದು ಕಿಕ್ ಆಫ್ ಆಗೋದು 19 ಫೆಬ್ರವರಿಯಿಂದ. ಸೊ ಇಂಡಿಯಾ ಶೆಡ್ಯೂಲು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.